ಇಲ್ಲಿ ಅಭಿಮನ್ಯನು ಒಂದು ಸಣ್ಣ ವಯಸ್ಸಿಂದಲೇ ಕಲ್ತಿರೋಂಥದ್ದು.
ಓಕೆ.
ಇಲ್ಲೆಲ್ಲ 6.5 ಅಡಿಗೆಲ್ಲ ಬಂದಿತ್ತು ಅದು, ಹಿಡ್ದ ಅದಕ್ಕೆ ಅಪ್ಪದಲ್ಲಿ ಹಿಡ್ದಾನೆ. ಇಲ್ಲಿಗೆಲ್ಲ ಬಂದು 6.5 ಅಡಿ ಇದ್ದಂಥ ಟೈಮ್ನಲ್ಲಿ ಆ ಎತ್ತರದಲ್ಲೆಲ್ಲ ಅಷ್ಟಿತ್ತು ಅದು. ಈಗ ಅದು ಹೋಗಿ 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 ಆನೆ ಹಿಡಿಯೋದ್ರಲ್ಲಿ ಒಳ್ಳೆ ಹೀರೋ ಆಗಿನೇ ಕಾಣಿಸ್ಕೋತದೆ, ಮತ್ತು ಒಳ್ಳೆ ಕೆಲಸನ ತಿಳ್ಕೊಂಡಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈಗ ಅದರ ಬೆಳವಣಿಗೆಗೆ ಒಳ್ಳೆ ವಯಸ್ಸಾಗಿ ಬಂತು. ಈಗ ವಯಸ್ಸಾಗಿ ಬರೋ ಟೈಮಲ್ಲೆಲ್ಲ ಅಂಬಾರಿ ಸಮೇತ ಬರುವಂಥದ್ದು ಈ ಥರ ಎಲ್ಲ ಭಾಳ ಒಂದು ಒಳ್ಳೆ ಕೆಲಸಕ್ಕೆ ಮನಸ್ಸು ಮಾಡಿ ಅದು ನಾವು ಮಾಡೋರಿಂದ ಇರ್ತದೆ.
ಹ್ಞೂ.
ನಾವು ಎಷ್ಟು ಒಳ್ಳೆತನನ ಹೇಳಿರ್ತೀವಿ ಅಷ್ಟೇ ಒಳ್ಳೆತನನ ಅದು ವಿಷಯ ತಿಳಿತದೆ ಆನೆ.
ಸರಿ, ಆನೆ ಹೆಸರು?
ಈ ಆನೆ ಹೆಸರು ವನರಾಜ ಅಂತೇಳಿ. ಇದು ಬಿಳಿಕೆರೆಯಲ್ಲಿ ಹಿಡಿದು ಆನೆ.
ಬಿಳಿಕೆರೆ ಅಂದರೆ ಯಾವ ಭಾಗ, ಯಾವ ಇದು ಬರುತ್ತೆ?
ನಮ್ಮ ಈ ಹುಣಸೂರನ್ನು ಸ್ವಲ್ಪ ಮುಂದೆ ಮೈಸೂರಿಗೆ ಹೋಗೋ ರೋಡಿನಲ್ಲಿ ಆ ಭಾಗದ ಏರಿಯಾದಲ್ಲಿ ಹಿಡಿದು.
ಹಾಂ, ಓಕೆ ಓಕೆ. ಹಾಂ ಹಾಂ.
ಇದು ಅಲ್ಲಿ ಸಹ ಈ ಸ್ವಲ್ಪ ಒಂದೆರಡು ಜನ ಎಲ್ಲ ಹೊಡೆದು ಬಿಡ್ತಿದ್ದಾನೆ. ಇದು ಹೊಡೆದಾಗ ಏನಾಗ್ಬಿಡ್ತದೆ, ತಕ್ಷಣವೇ ಇದನ್ನ ಹಿಡಿಬೇಕು ಅಂತ ಆದಾಗ ಬಿಳಿಕೆರೆ ಕಾಡಿನ ಆ ಭಾಗದಲ್ಲಿ ಅರಣ್ಯದಲ್ಲಿ ಇದ್ದಂಥ ಆನೆನ ಅದು ಹೋಗಿ ಕಾಡಿಗೆ ಸೇರಿಕೊಳ್ತು, ಹೊಲದಲ್ಲೆಲ್ಲ ಹೊಡೆದು ಬಿಟ್ಟು ಅಲ್ಲಿಂದ ಹೋಗಿ ಎಲ್ಲ ಆನೆಗಳೆಲ್ಲ ಅಲ್ಲೇ ಕ್ಯಾಂಪ್ ಬಿಟ್ಟಿದ್ದು. ಮತ್ತು ಅವೆಲ್ಲ ಸೇರಿ ಹಿಡಿಬೇಕು ಅಂತ ಹಿಡಿದ್ರು ಅದನ್ನ. ಆದರೆ ಅದು ಹಿಡಿದಾಗ ಏನಾಯ್ತು ಅಂದರೆ ತನ್ನದೇ ಆದ ಆಟ, ಈ ಹುಚ್ಚುಬುದ್ಧಿ, ಅಂದರೆ ಈ ಕೊಲೆ ಮಾಡುವಂಥ ಪ್ಲೇಸ್ನಲ್ಲಿ ಅದಕ್ಕೆ ಆದ ಒಂದು ಕೋಪ ಇರ್ತದೆ ಅಲ್ಲಿ.
ಹ್ಞೂ.
ಆ ಕೋಪ ಏನು ಮಾಡ್ಬಿಡ್ತದೆ ಅಂದರೆ ಅದು ಒಂಥರ ಭಾಳ ಗಡ್ಸು. ಆ ಗಡ್ಸಿನಲ್ಲಿ ಅದು ಇಂಥದಕ್ಕೆ ಒದಿತೀನಿ, ಇಂಥದಕ್ಕೆ ನಾನು ತುಳಿತೀನಿ, ಮತ್ತು ಅಲ್ಲಿಂದ ಇಲ್ಲಿ ಕಲ್ಲು ಇದೆ, ಗುಂಡಿ ಇದೆ, ಕೂಳಿ ಇದೆ ಅಂಥವೆಲ್ಲ ಅದಕ್ಕೆ ಏನು ಕಾಣಿಸ್ಕೊಳ್ಳಲ್ಲ. ತನ್ನದೇ ಆದ ದೃಷ್ಟಿನಲ್ಲಿ ಆ ಥರದಲ್ಲಿ ಓಡಿ ಬರೋಂಥ ಟೈಮ್ನಲ್ಲಿ ಹೊಡೆದು ಅದಕ್ಕೆಲ್ಲ ಚಚ್ಕೋತವೆ ಅವು.
ಓಕೆ.
ಮತ್ತು ಲಾರಿಲಿ ಹಾಕೊಂಡು ಬರೋದನ್ನು ಅಷ್ಟೇ, ಸುಮ್ಮನೆ ನಿಲ್ಲಲ್ಲ ಹಿಡಿದ್ರು.
ಹ್ಞೂ.
ಆನೆ ಕಟ್ಟಿ ಎಳ್ಸೋದನ್ನು ಹಂಗೇನೆ, ಅವು ಒಂಥರ ಜಡಿಯೋದು ಜಾಸ್ತಿ ಹಾಕ್ಕೊಂಡು ಹಿಂದೆನೆ ತನ್ನದೇ ಆದ ಒಂದು ಶಕ್ತಿಯಲ್ಲಿ ಅದು ಹಿಂದೆ ಎಳಿಬೇಕು ಅಂತೇಳಿ ಇದ್ರದ್ದೆಲ್ಲ ಇದೆ.
ಓಕೆ.
ಏನೇ ನಾವಲ್ಲಿ ಒಂದು ಆನೆನ ಕಟ್ಟಿ ಎಳ್ಸ್ಕೊಂಡು ಬರಗಲ್ಲ, ತನ್ನದೇ ಆದ ಒಂದು ಇದು ಶಕ್ತಿ ತೋರಿಸ್ತದೆ. ಆ ಶಕ್ತಿ ತೋರ್ಸಾಗ ಏನು ಮಾಡ್ತದೆ, ಒಂದು ಹಾಕಿ ಜಡಿಯೋದು. ಈ ಕುತ್ತಿಗೆ ನೋವಾದರೆ ಆಗಲಿ ಅದೆಲ್ಲ ಗೊತ್ತಿಲ್ಲ ಅದಕ್ಕೆ, ಕಾಲು ನೋವಾದರೆ ಆಗಲಿ ಕಾಲಿಗೂ ಹಗ್ಗ ಹಾಕಿರ್ತೀವಿ ಇಂಥವಲ್ಲ.
ಹ್ಞೂ.
ಆಗ ಹಗ್ಗ ಹಾಕಿ ಲಾರಿಗೆಲ್ಲ ತಗೊಂಡು ಬಂದು ಕಟ್ಟಿ ಹಾಕೋದು, ಆನೆಯಲ್ಲಿ ಎಳ್ಸ್ಕೊಂಡು ಬಂದು. ಮತ್ತು ಲಾರಿಗೆ ಸಹ ಇದು ಬೆಲ್ಟಲ್ಲಿ ತೆಗೆದು ಹಾಕುವಂಥದ್ದು ಅಲ್ಲಿ ಇರ್ತದೆ, ಆನೆಯಿಂದನೂ ಹತ್ಸೋಬೋದು ಅದನ್ನು. ಈ ಥರ ತಗೊಂಡು ಬರಾಗ ಲಾರಿಗೆ ಹೊಡಿಯೋದು, ಅಲ್ಲಿ ಆ್ಯಂಗಲ್ ರಾಡ್ಗಳಿಗೆ ಹೊಡಿಯೋದು, ಅದ್ರ ಬಾಡಿಲಿ ಬೋಲ್ಟ್ಗಳು ಅಂಥವೆಲ್ಲ ಇರ್ತವೆ. ಇಂಥವೆಲ್ಲ ಹೊಡೆದಾಗ ಏನು ಹೇಳ್ತವೆ ಅಂದರೆ ಒಂದು ಸ್ವಲ್ಪ ಆಚೆ ಈಚೆ ನೋವು ಆಗಿರ್ತವೆ. ಅದು ಒಂದೊಂದು ಗುಣ ಆಗ್ಬಿಡ್ತದೆ ಬೇಗ. ಒಂದೊಂದು ಐಟಮಲ್ಲಿ ಒಬ್ಬೊಬ್ಬ ಒಂದೊಂದು ಇದು ಇದಕ್ಕೆಲ್ಲ ಈಗ ಆ ಇದು ಗುಣ ಆಗಲೇ ಇಲ್ಲ, ಈ ಥರನೇ ನಿಂತುಬಿಟ್ಟಿದೆ ಅದಕ್ಕೆ ಈಗ. ಹಂಗಾಗಿ ಅದಕ್ಕೆ ಇನ್ನೂ ಔಷಧಿ ಥರ ಅಲ್ಲಿ ಮಾಡಿಕೊಂಡು ನೋಡಿ ಯಾವ ಥರ ಇದೆ ಈಗ ಇನ್ನು ಮಾಡ್ತಾನೆ ಹೋಗ್ತಾ ಇರೋಂಥದ್ದು. ಗುಣ ಆಯ್ತದೆ ಈಗ, ಪರವಾಗಿಲ್ಲ. ಆದರೆ ಇದರಿಂದ ಅದು ತೊಂದರೆ ಆಗಿದೆ, ತೊಂದರೆ ಆಯ್ತದೆ ಇದೆಲ್ಲ ಇಲ್ಲ, ಅದು ಗುಣ ಆಯ್ತದೆ ಅಂತಲೇ ನಮ್ಮ ಒಂದು ಕೆಲಸ ಕಾರ್ಯಗಳು ಏನಿದೆ ಚೆನ್ನಾಗಿ ಅಷ್ಟಿಗೆ ಆದರೂ ಇದೆ, ಉಳ್ಕೊಂಡಿದೆಯಲ್ಲ, ಉಳಿಸಿದ್ದೀವಲ್ಲ ಅಂಬೋದು ಒಂದು ಒಳ್ಳೆತನಕ್ಕೆ ಬರ್ತಾ ಇದೆ ಇದೀಗ.
ಇದು ಮಾಣಿಕ್ ಅಂತ ಹೇಳಿ.
ಹಾಂ.
ಈಗ ಹಿಡಿದು ಇದಕ್ಕೆ 1.5 ವರ್ಷ ಆಯಿತು.
1.5 ವರ್ಷ. ಎಲ್ಲಿ ಸರ್ ಹಿಡಿದಿದ್ದು?
1.5 ವರ್ಷ ಆಯ್ತಲ್ಲ, 2 ವರ್ಷ ಆಗ್ಲಿಕ್ಕೆ ಆಯ್ತು ಈಗ.
ಹಾಂ ಸರ್, ನೀವೇ ನಮ್ಮ ಹೌದಾ?
ಇವರೇ.
ಸರ್, ನಿಮ್ಮ ಹೆಸರು? ಕಿರಣ್.
ಒಂದು ಅದೇ 2 ವರ್ಷ ಆಗ್ಲಿಕ್ಕೆ ಆಯಿತು.
ಹ್ಞೂ.
ಈಗ ನೋಡಿ, ಈ ಥರ ಎಲ್ಲ ನಮಗೆ ಈಗ ಹೋಗಿ ಮೈ ತೊಳಸ್ಕೊಳ್ಳುವಂಥದ್ದು, ಕೂರಿಸ್ಕೊಳ್ಳುವಂಥದ್ದು, ಅಲ್ಲಿಂದ ಈಗ ನಾವು ಏನು ಅಲ್ಲಿಂದ ಕ್ರಾಲ್ ಒಳಗಡೆ ಎಲ್ಲ ಕಳ್ಸಿದ್ವಿ, ಅದಕ್ಕೆ ಹೇಳಿದ್ವಿ. ಇದೆಲ್ಲ ತಿಳ್ಕೊಂಡು ಈಗ ಕೂತ್ಕೊಂಡು ಬರೋಷ್ಟಾಗಿದೆ. ತನ್ನದೇ ಆದದ್ದು ಕರ್ಕೊಂಡು ಹೋದಾಗ ಮೈ ತೊಳಸ್ಕೊಂಡು ಅಲ್ಲಿಂದ ಊಟನ ಕೇಳ್ಕೊಂಡು ಈಗ ತಿನ್ನಂಥದ್ದು, ಈ ಥರ ಕೊಡುವಂಥದ್ದನ್ನೆಲ್ಲ ಎಲ್ಲ ಜನರ ಮುಂದೆ ಯಾವುದೇ ಆದ ಗಾಬರಿ ಇರುತ್ತೆ. ಒಂದು ಅವ್ರ ಬಗ್ಗೆ ಒಂದು ಕಡೆ ಅವ್ರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ರೀತಿಯಿಂದ ನಾವು ಏನು ಹೇಳಿದ್ವಿ, ಆ ರೀತಿ ಹಿಂದೆ ತೊಂದರೆ ಕೊಡೋದನ್ನೆಲ್ಲ ಬಿಟ್ಟು ಇವತ್ತು ನಾವು ಹೇಳ್ದೆ ಕೇಳ್ಕೊಂಡು ಇವತ್ತು ಎಲ್ಲವ್ರನ್ನ ನೋಡ್ತಾ ನೋಡ್ತಾ ಇದೆಲ್ಲ ಕೇಳ್ಕೊಂಡು ತಿಂದು ಭಾಳ ಫ್ರೀಯಾಗಿ ಇರ್ತವೆ ಈಗ ನೋಡಿ ಆನೆಗಳು.
ಓಕೆ ಓಕೆ.
ಇದೆಲ್ಲ ಇದರ ಹೆಸರು ಮಾಣಿಕ್ಯ ಅಂತ ಹೇಳಿ.
ಮಾಣಿಕ್ಯ, ಮಾಣಿಕ್ಯನಾ ಮಾಣಿಕ?
ಮಾಣಿಕ್ಯ ಅಂತಾನೆ, ಮಾಣಿಕ್ಯ ಅಂತಾನೆ ಇರೋಂಥದ್ದು.
ಮಾಣಿಕ್ಯ. ಹಾಂ, ಓಕೆ ಓಕೆ ಓಕೆ.
ಅಂದರೆ ಅದು ಅವ್ರು ಕೇಳಿದ್ರು ಆ ಅಕ್ಷರಲ್ಲ, ನೀವು ಯಾಕೆ ಅಂತ ಹೇಳ್ದು, ಇಲ್ಲ ನೀವೇ ಒಂದು ಹಾಕ್ಬೋದಪ್ಪ, ಅದೇನಿಲ್ಲ, ನೀವು ಹಾಕಿದ ದಿವಸ ಆಗ್ತದೆ ಅಂತ ಹೇಳಿದ್ರು. ಹಂಗಾಗಿ ಈ ಥರ ಹೆಸರು ಹಾಕಿ ಅದನ್ನ ಕರೀತಾರೆ.
ಮಾಣಿಕ್ಯ, ಓಕೆ. ಇದು ವೆಯ್ಟ್ ಎಷ್ಟಿರುತ್ತೆ ಸರ್ ಇದು?
ಇದ್ರದ್ದು
ಹಾಂ.
ಈಗ 1,500 ಅಥವಾ 2,000 ಇರ್ಬೋದು ಅಂದಾಜೆ ಅಂದಾಜೆ.
2000. Okay okay okay. ಹಾಂ. ಹ್ಞೂ ಹ್ಞೂ ಹ್ಞೂ.
ಏಜ್ ಸಿಕ್ಕದಿಲ್ಲ, ಚಿಕ್ಕ ವಯಸ್ಸು ಇದಕ್ಕೆ ಈಗ.
ಚಿಕ್ಕದು ಎಷ್ಟಿದೆ ಸರ್ ವಯಸ್ಸು ಇದಕ್ಕೆ? 12ರಿಂದ 13 ವರ್ಷ ಅಷ್ಟೇನಾ? ಓಕೆ.
ಅಷ್ಟೇ, ಅಷ್ಟು ವಯಸ್ಸಲ್ಲಿ ಇದೆ ಈಗ.
ಹಾಂ.
ಅದೀಗ ಮುಂದೆಗೆ ಬೆಳೀತದೆ, ತುಂಬ ದೊಡ್ಡದಾಗಿನೇ ಬೆಳೀತದೆ ಆನೆ, ಒಳ್ಳೆ ಬೆಳವಣಿಗೆಯಲ್ಲಿ ಇದೆ ಈಗ ಅದು.
ಓಕೆ ಓಕೆ ಓಕೆ.
ಅಂದರೆ ಹೊಸ್ದಾಗಿ ಇರೋದ್ರಿಂದ ದೊಡ್ಡ ಆಚೆ ಈಚೆ ಕಾರ್ಯಾಚರಣೆ ಕೆಲಸಕ್ಕೆಲ್ಲ ಈಗಲೇ ಅದನ್ನ ಕರ್ಕೊಂಡು ಹೋಗೋದಿಲ್ಲ. ಇನ್ನು ನಾವು ಹೇಳ್ತಾ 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 ಅದಕ್ಕೆ ಅದು ತಿಳಿತಾ ಮತ್ತೆ ಅದನ್ನ ಕೆಲಸನೆಲ್ಲ ಕಲಿತಾ ತಿಳ್ಕೊಂಡು ಮಾಡಲಿಕ್ಕೆ ರೆಡಿ ಆಗ್ತಾ ಬಂದಂಗೆ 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 ಬೆಳೀತಾ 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 ಇನ್ನು ಚೆನ್ನಾಗಿ ಕಲಿದು ನಮ್ಮ ಜೊತೆ ಒಳ್ಳೆ ಫ್ರೆಂಡ್ ಆಗಿದ್ದು ಮತ್ತೆ ಅಲ್ಲಿಂದ ಕೆಲಸನೆಲ್ಲ ಒಂದು ತಿಳ್ಕೊಂಡು ನಾವು ಯಾರು ಹೇಳ್ದ ರೀತಿಯೆಲ್ಲ ಮಾಡಿ ತಾನು ಇಷ್ಟ ತಯಾರಾಗಿ ನಿಂತ್ಕೊಳ್ಳೋಷ್ಟೇ ಆಗಿರ್ತದೆ.
ಹ್ಞೂ ಹ್ಞೂ.
ಇಂಥ ಸಣ್ಣ ವಯಸ್ಸಿನ ಆನೆಗಳೆಲ್ಲ ಚಿಕ್ಕ ವಯಸ್ಸಿಂದ ಕಲ್ತಂಥದ್ದು.
ಓಕೆ ಓಕೆ
ಇಲ್ಲಿ ಅಭಿಮನ್ಯನು ಒಂದು ಸಣ್ಣ ವಯಸ್ಸಿಂದಲೇ ಕಲ್ತಿರೋಂಥದ್ದು.
ಓಕೆ.
ಇಲ್ಲೆಲ್ಲ 6.5 ಅಡಿಗೆಲ್ಲ ಬಂದಿತ್ತು ಅದು, ಹಿಡಿದ ಅದು ಕಪ್ಪದಲ್ಲಿ ಹಿಡ್ದಾನೆ. ಇಲ್ಲಿಗೆಲ್ಲ ಬಂದು 6.5 ಅಡಿ ಇದ್ದಂಥ ಟೈಮ್ನಲ್ಲಿ ಆ ಎತ್ತರದಲ್ಲೆಲ್ಲ ಅಷ್ಟಿತ್ತು ಅದು. ಈಗ ಅದು ಹೋಗಿ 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 ಆನೆ ಹಿಡಿಯೋದ್ರಲ್ಲಿ ಒಳ್ಳೆ ಹೀರೋ ಆಗಿನೇ ಕಾಣಿಸ್ಕೋತದೆ, ಮತ್ತು ಒಳ್ಳೆ ಕೆಲಸನ ತಿಳ್ಕೊಂಡಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈಗ ಅದರ ಬೆಳವಣಿಗೆಗೆ ಒಳ್ಳೆ ವಯಸ್ಸಾಗಿ ಬಂತು. ಈಗ ವಯಸ್ಸಾಗಿ ಬರೋ ಟೈಮಲ್ಲಿ ಎಲ್ಲ ಹಂಬರಿ ಸಮೇತ ಬರುವಂಥದ್ದು, ಈ ಥರ ಎಲ್ಲ ಭಾಳ ಒಂದು ಒಳ್ಳೆ ಕೆಲಸಕ್ಕೆ ಮನಸ್ಸು ಮಾಡಿ ಅದು ನಾವು ಮಾಡೋರಿಂದ ಇರ್ತದೆ.
ಹ್ಞೂ.
ನಾವು ಎಷ್ಟು ಒಳ್ಳೆತನನ ಹೇಳಿರ್ತೀವಿ ಅಷ್ಟೇ ಒಳ್ಳೆತನನ ಅದು ವಿಷಯ ತಿಳಿತದೆ. ಹಾಗೆ ಮತ್ತೆ ನಾವು ಅದನ್ನ ಈಗ ದೊಡ್ಡದಾಗಿ ಹೊಡಿಯೋದು, ಬಡಿಯೋದು, ಅದಕ್ಕೆ ಹಿಂಸೆ ಕೊಡೋದು ಇವೆಲ್ಲ ಇದ್ದಾಗ ತಿಳಿಯಲ್ಲ, ಹುಚ್ಚು ಬುದ್ಧಿ ಬಂದ್ಬಿಡ್ತದೆ ಅದಕ್ಕೆ. ಆ ಹುಚ್ಚು ಬುದ್ಧಿ ಬರೋದಂಥ ರೀತಿಲಿ ಬಂದರೆ ನಮ್ಮಲ್ಲಿ ಇಷ್ಟು ದೊಡ್ಡ ಒಂದು ಆನೆಗಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ಬಳಸ್ಬೇಕಾದ್ರೆ ಏನಾದ್ರು ನಮ್ಮ ಒಂದು ಪಾಲಿಸ್ ಅಂದರೆ ನಾವು ಅದನ್ನ ಉಜ್ಜೋದು, ಅದಕ್ಕೆ ಮಾತಾಡಿಸೋದು, ಮತ್ತು ಆಮೇಲೆ ಸಬಾಸ್ ಅಂತ ಹೇಳಿ ಅದನ್ನ ನೈಸ್ ಮಾಡಿ ಮಾತಿನಲ್ಲೆಲ್ಲ ತಗೊಂಡ್ರೆ ಇಷ್ಟು ದೊಡ್ಡ ಆನೆ ಸಮೇತ ಬಂದು ನಮ್ಮ ಜೊತೆ ನಿಂತ್ಕೋತದೆ. ಈ ರೀತಿ ಇರ್ತದೆ. ಹಿಂಗೆ ಇದರಿಂದ ಭಾಳ ಒಂದು ಆನೆನ ಯಾವತ್ತೂ ನಾವು ಮನಸ್ಸಿನ ಒಳಗಡೆಯಿಂದ ತೆಗೆದು ಹಾಕೋಕ್ಕೆ ಆಗೋದಿಲ್ಲ, ಅದು ಅಲ್ಲಿ ಮನಸ್ಸಲ್ಲಿ ತೆಗಿರ್ತದೆ ನಮ್ಮಲ್ಲಿ.
ಓಕೆ ಓಕೆ
ಅಷ್ಟೊಂದು ಸಹ ಮಕ್ಕಳಿಗಿಂತ ಹೆಚ್ಚು ನಮಗೆ ಅದು ಆನೆಗಳಂದ್ರೆ.
ಹಾಂ ಹಾಂ ಹಾಂ
ಈ ರೀತಿಯೆಲ್ಲ ನಾವು ಅದನ್ನ ಭಾಳ ಒಂಥರ ಅದನ್ನೇ ರೂಢಿ ಮಾಡ್ಕೊತೀವಿ. ಅದು ಒಂದು ರೂಢಿ ಹಿಂದೆಂದನೇ ಅದು ಬೆಳ್ಕೊ ಬಂದ್ಬಿಡ್ತು ನಮಗೆ ಅದು. ಈ ಥರ ಇಲ್ಲಿ ಒಂದು ಕ್ಯಾಂಪಲ್ಲಿ ಈಗ ನಾವು ಮಕ್ಕಳು ಮಕ್ಕಳು ಉಳಿದವರೆಲ್ಲ ಅದನ್ನೇ ಮಾಡಿ ಮುಂದುವರ್ಸ್ಕೊಂಡು ಬಂದೀವಿ.
okay
ಹಿರಿಯವ್ರ ಕಾಲದಿಂದನೇ ಅದು ನಡ್ಸ್ಕೊಂಡು ಬಂದಂಥವ್ರು. ಈ ಕೆಲಸ ನಾವು ಅದನ್ನು ಮರಿಬಾರ್ದು, ಆದರೆ ಅದು ನಮ್ಮನ್ನ ಮರೆಯಲ್ಲ.
okay okay
ಈ ರೀತಿ ಆನೆಗಳದ್ದು ಮತ್ತು ಈ ಥರ ಏನು ನಮ್ಮಲ್ಲಿ ಒಂದೀಗ ಕಾಡನ್ನು ಅಷ್ಟೇ, ಒಂದು ಕಾಡಿನ ಒಳಗಡೆ ಹೋದರು ಅಲ್ಲೆಲ್ಲ ಕಾಡಿಗೆ ಬೆಂಕಿ ಬಿದ್ದರು ತಕ್ಷಣ ನಮಗೆ ನಮ್ಮ ಹಿರಿಯವ್ರು ಏನು ಹೇಳ್ತಾರೆ ಅಂದರೆ, ನಾವೀಗ ಇದನ್ನ ಏನೋ ಆಚೆ ಈಚೆ ಒಂದು ಸಣ್ಣ ಮಾತನ್ನು ಬೈಬೋದು, ಇಲ್ಲಾಂದರೆ ಹೊಡಿಬೋದು, ಇಲ್ಲಾಂದರೆ ನಾವು ಅದನ್ನು ಅನುಮಾನನೂ ಮಾಡ್ಬೋದು, ಒಂದು ಹೊತ್ತಲ್ಲಿ ನೀರನ್ನ ಹೆಚ್ಚು ಕಮ್ಮಿ ಮಾಡ್ಬೋದು, ಅಥವಾ ಮೇವು ಕೊಡೋದ್ರಲ್ಲಿ ಹೆಚ್ಚು ಕಮ್ಮಿ ಮಾಡ್ಬೋದು.
okay okay
ಆದರೆ ಇದು ಕಾಡು ಒಂದು ಇಲ್ಲ ಅಂದರೆ ಕಾಡನ್ನೇ ಅದ್ರ ಮನೆ, ಕಾಡನ್ನೇ ಅದರ ಊಟನೂ ಸಹ. ಆದರೆ ಅಂಥದ್ರಲ್ಲಿ ನಮ್ಮ ಹಿರಿಯವರು ಹೇಳಿರೋದು ಋಣ ತೀರಿಸ್ಬೇಕು ನೀವು ಅಂತ. ಯಾಕೆಂದರೆ ನಮಗೀಗ ನೋಡಿ ನಮ್ಮ ಜೊತೆ ಸೇರಿಕೊಂಡು ಅದ್ರ ಋಣನ ನಾವು ತೀರ್ತೀವಿ ಸರ್. ಅದ್ರ ಋಣ ತೀರಿಸ್ಬೇಕಾದ್ರೆ ಏನು ಕಾರಣ? ದೇವ್ರು ಮೆಚ್ಚಬೇಕಲ್ಲ ಅನ್ನೋಂಥ ರೀತಿ ಬಂದಾಗ ನಮ್ಮ ಹಿರಿಯವರು ಹೇಳಿರೋದು, ಫಸ್ಟ್ ಕಾಡಿಗೆ ಬೆಂಕಿ ಹಿಡಿದಾಗ ಅವರ ಮನೆನ ಉಳಿಸಿ, ಕೆಡಿಸಿ, ಅದನ್ನು ಬೆಂಕಿ ಕೆಡಿಸಿ ಮನೆ ಉಳಿಸಿ, ಮತ್ತು ಅದರ ಊಟನೂ ಉಳಿಸಿ, ಅಲ್ಲಿಗೆ ದೇವರು ಮೆಂಚಿದಂಥ ಕೆಲಸ ನೀವು ಮಾಡ್ತೀರಾ ಅಂತ ಹೇಳಿ. ಹಂಗಾಗಿ ಇವತ್ತಿಗೆ ಸಹ ನಮಗೆ ದೇವರು ಏನು ಹೇಳ್ತಾ ಇದೆ ಅಂದರೆ, ಈಗ ಆನೆ ಜೊತೆ ಸೇರಿ ಬದುಕಟ ಮಾಡೋ ಪದ್ಧತಿನ ನಮಗೆ ಒಳ್ಳೆ ಆಸರದೇನೋ ಕೊಟ್ಟುಬಿಟ್ಟಿದೆ ಸರ್ ದೇವರು. ನಿಜವಾಗ್ಲೂ ಕೊಟ್ಟಿರೋದೇ ಅಲ್ಲ, ಅದು ತಪ್ಪಿದೇನಲ್ಲ.
ಹೌದು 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 ಹೌದು.
ಇವತ್ತು ಅದ್ರ ಜೊತೆನೇ ಸೇರಿಕೊಂಡು ಖುಷಿಯಿಂದ ಅವು ಬದುಕಟ ಮಾಡ್ತವೆ. ಎಲ್ಲೋ ಬೇರೆ ಕಡೆ ಎಲ್ಲ ಬೇಜಾರ ಮಾಡಿರೋದು ಉಂಟು, ಆದರೆ ನಮಗೆ ಅದು ಖುಷಿ ಮಾಡಿದೆ. ಖುಷಿ ಮಾಡಿ ಇವತ್ತು ದಿವಸ ನಮ್ಮ ಜೊತೆ ಸೇರಿಕೊಂಡು ಅದು ಖುಷಿಯಿಂದ ಇದೆ, ನಾವು ಇಷ್ಟ ಖುಷಿಯಿಂದ ಇದ್ದೀವಿ, ಎಲ್ಲ ಒಟ್ಟಿಗೆ ಸೇರಿ ಬದುಕಟ ಮಾಡ್ತೀವಿ. ಒಂದು ಆನೆ ನಾವೆಲ್ಲ ಜೊತೆಯಾಗಿ ಒಂದು ಫ್ರೆಂಡ್ ಆಗಿ ನಮ್ಮ ಒಂದು ಮನೆ ತಂದವರಾಗಿ ಬದುಕಟ ಮಾಡಿದ್ದೀವಿ ಮಾಡ್ತಾ ಇದ್ದೀವಿ ಸರ್ ಆನೆ ವಿಷಯದಲ್ಲಿ. ಅಂತೇಳಿ ಅದು ಎಲ್ಲ ಎಸ್ಟೇಟ್ ಒಳಗಡೆ ಈ ವಿಷಯ ಸಿಕ್ಕಿದ ಆನೆ ಇದು.
ಓಕೆ. ಆನೆ ಹೆಸರು ದ್ಯಾವ.
ದ್ಯಾವ.
ಹಾಂ, ಓಕೆ, ದ್ಯಾವ. ಹಾಂ, ಓಕೆ.
ದ್ಯಾವ ಆನೆ ಇದು, ಇದ್ರ ಹೆಸರು.
ಇದು ಈಗ ಅದನ್ನ ತೋಟದಲ್ಲೆಲ್ಲ ಇದು ಈ ಥರ ಒಬ್ರಿಗೆ ಇದೆ ಏನು ಈ ಕೊಲೆ ಮಾಡಿ ಇರ್ತದಲ್ಲ, ಆ ಥರ ಕೊಲೆ ಮಾಡಿದಾಗೆಲ್ಲ ಅದನ್ನ ಹಿಡಿದಂಥ ಆನೆ ಇದು ದ್ಯಾವ.
ಯಾವಾಗ ಹಿಡ್ದಿದ್ದು ಇದು?
ಇಲ್ಲಿರೋ ಆನೆ ಪೂರ್ತನೆ. ಇದೀಗ ಮಾಸ್ತಿ, ಇದು ಈಗ ಕುಟ್ಟದಲ್ಲಿ ಹಿಡ್ದಾನೆ.
ಓಕೆ ಓಕೆ. ಎಲ್ಲಿ?
ಇದು ಮೋದ್ರ ಎಸ್ಟೇಟಲ್ಲಿ ಹಿಡಿದಾನೆ,
ಎಲ್ಲಿ, ಯಾವ ಎಸ್ಟೇಟು? ಹಾಂ, ಓಕೆ ಓಕೆ.
ಮೋದ್ರ ಎಸ್ಟೇಟಲ್ಲಿ ಹಿಡ್ದಾನೆ. ಇದು ಕುಟ್ಟ, ನಮ್ಮಲ್ಲಿ ಬಿರಿನಾಣಿ ಕುಟ್ಟ ಇದೆಯಲ್ಲ ನಾಗರಹೊಳೆ ಭಾಗದಲ್ಲಿ, ಅಲ್ಲಿ ಹಿಡ್ದಾನೆ ಮಾಸ್ತಿ ಅಂತೇಳಿ.
ಹಾಂ, ನಾಗರಹೊಳೆ. ಹಾಂ, ಓಕೆ Okay okay okay.
ಈ ಥರ ಒಂದೊಂದು ಆನೆಗೆ ಒಂದೊಂದು ಜಾಗದಲ್ಲಿ ಈ ಥರ ಅದರದ್ದೇ ಆದ ತುಂಟಾಟ, ಪುಂಡಾಟ ಆಗಿ ಅದು ಎಲ್ಲ ಬೆರ್ಚಿ ಮಾಡೋದು, ಅದಕ್ಕೆಲ್ಲ ತೊಂದರೆ ಕೊಡಲಾಗಿ ಅದೆಲ್ಲ ಈಗ ಇವತ್ತು ಬಂದು ಎಲ್ಲರ ಮುಂದ್ಗಡೆ ನಿಂತ್ಕೊಂಡು ಕೇಳ್ಕೊಂಡು ತಿಂದು ಖುಷಿಯಿಂದ ಇದ್ದಾವೆ.
ಹ್ಞೂ ಹ್ಞೂ. ಓಕೆ
ಈ ಥರ ನಮ್ಮಲ್ಲಿ ಈಗ ಇಂಥ ಒಂದು ಆನೆಗಳನ್ನೆಲ್ಲ ಪಳಗಿಸಿ ದುಬಾರೆ ಆನೆ ಕ್ಯಾಂಪ್ನಲ್ಲಿ ಇವತ್ತು 26 ಆನೆವರೆಗೂ ಕಾಣಿಸ್ಕೋತೀವಿ.
ಓಕೆ
ಜಾಸ್ತಿ ಇತ್ತು ಇಲ್ಲಿ, 30-35 ಆನೆ ಇತ್ತು.
ಓಕೆ.
ಆರಂಗಿಗೆ ಸಹ ಅಲ್ಲಿಗೆ ಹೋಗಿರೋದೆಲ್ಲ ಇಲ್ಲಿಂದಾನೆ ಇಲ್ಲಿಂದಲೇ.
ಇಲ್ಲಿಂದನೇ ಹೋಗಿರೋದು. ಓಕೆ ಓಕೆ. ಹಾಂ ಹಾಂ ಹಾಂ.
ಅದೀಗ ಆರಂಗಿ ಒಂದು ಬ್ರಸ್ ಕ್ಯಾಂಪ್ ಆಯ್ತಲ್ಲ, ಅಲ್ಲಿಗೆ ಇಲ್ಲಿಂದನೇ ಹೋದ ಆನೆ.
ಓಕೆ.
ಅಲ್ಲಿ ಹೋಗಿ ಬಾಕಿ ಮಿಕ್ಕಿದಾನೆಲ್ಲ ಇಲ್ಲಿ.
ಹ್ಞೂ.
ಈಗ ಇಲ್ಲಿಗೂ ಪಳಗಿಸೋಕೆ ಬರ್ತಾ ಇದೆ, ನಾವು ಪಳಗಿಸ್ತಾ ಇದ್ದೀವಿ, ಇನ್ನೂ ಹಿಡಿತಾ ಇರ್ತಾರೆ, ಮತ್ತೆ ಆ ರೀತಿ ಮಾಡ್ತಾ ಇರ್ತಾರೆ.
ಓಕೆ. ಹ್ಞೂ.
ಇದೆಲ್ಲ ಬಂದಾಗ ದುಬಾರಲ್ಲೇ ಪಳಿಸಿ ಆಚೆ ಈಚೆ ಕ್ಯಾಂಪ್ಗೆಲ್ಲ ಕಳಿಸುವಂಥದ್ದು.
ಓಕೆ.
ಈಗ ಇಲ್ಲಿ ಇರೋದ್ರಲ್ಲಿ ಈ ಥರ ಇದು ಎರಡು ಅದೇ ದ್ಯಾವ, ಮಾಸ್ತಿ, ಶ್ರೀರಾಮ.
ಹಾಂ,
ಈಗಾಗಲೇ ಭೀಷ್ಮಲ್ಲಿ ಹೋಗಿ ನೀರು ಕುಡಿಯೋಕ್ಕೆ
ಭೀಷ್ಮ. ಹಾಂ, ಓಕೆ ಓಕೆ
ಹಿಂಗೆ ಒಂದೊಂದು ಒಂದೊಂದು ಏನು ತಿಂದು ಆಯ್ತು ಅದರದ್ದೇ ಆದ ಊಟ ಅವೆಲ್ಲ ನೀರು ಕುಡಿದು ಮತ್ತೆ ಮನೆಗಳ ಹತ್ರ ಅದೇ ಕಾಡಿಗೆ ಬಿಡುವಂಥದ್ದನ್ನ ಕಾಡಿಗೆ ಬಿಡೋದು, ನಾವು ಸೊಪ್ಪು ತಂದು ಕಟ್ಟಾಕೋದನ್ನ ಕಟ್ಟಾಕೊಳ್ಳೋದು, ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ.
ಓಕೆ. ಹಾಂ ಹಾಂ, ಓಕೆ ಓಕೆ ಓಕೆ.
ಅಂದರೆ ಈ ಕಾಡಾನೆಗಳು ಇಂಥವೆಲ್ಲ ಮದ ಬಂದು ಬಂದಿರ್ತದೆ, ಇಂಥವೆಲ್ಲ ಬಂದು ಹೊಡೆದು ಬಿಡ್ತದೆ ಅಂತೇಳಿ ಎಚ್ಚರಿಕೆಯಿಂದ ನೋಡ್ಕೊಳ್ಳುವಂಥದ್ದು ಇರ್ತದೆ ನಮಗೆ.
ಹಾಂ, ಓಕೆ. ಹ್ಞೂ.
ಹಂಗಾಗಿ ಅದಕ್ಕೂ ತೊಂದರೆ ಬರಬಾರ್ದಲ್ಲ ಅಂತೇಳಿ ಇರ್ತದೆ.
ಹಾಂ ಹಾಂ ಹಾಂ
ಅಷ್ಟು ಭಾಳ ಈ ಆನೆದಾಗ ಭಾಳ ಎಚ್ಚರಿಕೆ ಇರಬೇಕು.
ಹಾಂ. ನಮ್ಮ ಆಸ್ತಿ ಬಗ್ಗೆ ಒಂದೆರಡು ಮಾತಾಡ್ತೀರಾ?
ಹಾಂ, ಯಾವುದ್ರ ಬಗ್ಗೆ?
ನಮ್ಮ ಮಾಸ್ತಿ ಬಗ್ಗೆ.
ಮಾಸ್ತಿ ಬಗ್ಗೆ ಅಂಥದ್ದು ಅದಲ್ಲಿ ದೂರದಲ್ಲಿ ಹಿಡ್ದಿದ್ದಲ್ಲ ಅಲ್ಲ, ಇಲ್ಲಿ ಗುಣದಲ್ಲೆಲ್ಲ ಚೆನ್ನಾಗಿದೆ, ಗುಣ ಎಲ್ಲ ಒಳ್ಳೆ ಚೆನ್ನಾಗಿದೆ, ಲುಕ್ ಚೆನ್ನಾಗಿದೆ, ಮತ್ತು ಒಳ್ಳೆ ಲಕ್ಷಣವಾಗಿದೆ.
ಗುಣದಲ್ಲೆಲ್ಲ ಚೆನ್ನಾಗಿದೆ ಮಾಸ್ತಿ. ಹಾಂ, Okay okay.
ಇಂಥವೆಲ್ಲ ಬಂದಾಗ ಏನು ಹೇಳ್ತೀವಿ ಅಂದರೆ ಇಂಥ ಇಂಥ ಆನೆಗಳನ್ನೆಲ್ಲ ನಾವು ಇಟ್ಕೋಬೇಕು, ಮತ್ತು ಚಿಕ್ಕ ವಯಸ್ಸು ಬೇರೆ, ಇಂಥವೆಲ್ಲ ಬೆಳಿಬೇಕು, ಕ್ಯಾಂಪ್ನಲ್ಲಿ ಇರಬೇಕು, ಇವೆಲ್ಲ ಆಚೆ ಈಚೆ ಕಳಿಸ್ಬಾರ್ದು.
ಹಾಂ ಹಾಂ ಹಾಂ. Okay
ನಾಳೆಗೆ ಒಂದು ಇದೆ ನಮ್ಮಲ್ಲಿ ಆನೆ ಹಿಡಿಲಿಕ್ಕೆ ಆಗಿರ್ಬೋದು, ಹುಲಿ ಹಿಡಿಲಿಕ್ಕೆ ಆಗಿರ್ಬೋದು, ಅಥವಾ ದಸರಕ್ಕೇನೂ ಆಗಿರ್ಬೋದು, ಒಳ್ಳೆ ಲಕ್ಷಣವಾಗಿ ಕಾಣೋಂಥದ್ದು ಆನೆಗಳನ್ನೆಲ್ಲ ಯಾವತ್ತು ಕ್ಯಾಂಪಲ್ಲಿ ಇರಬೇಕು ಅನ್ನೋದು ನಮಗೂ ಸಹ ಖುಷಿ ಇರ್ತದೆ. ಆನೆ ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ ನಮಗೆ.
ಓಕೆ
ಏನಂತ ಹೇಳಿದ್ರೆ ಇಂಥ ಇಂಥ ಆನೆಗಳೆಲ್ಲ ಇರಬೇಕು ಅನ್ನೋದೆಲ್ಲ ನಾವು ಗುರುತಿಸ್ಕೊತೀವಿ.
okay okay
ಈಗ ಅದರಿಂದ ಈ ಥರ ಅದರ ಗುಣ ನೋಡಿದರೆ ಚೆನ್ನಾಗಿರಲಿ ಅಂತೇಳಿ ನಾವು ನಂಬಿರ್ತೀವಿ. ಅದು
okay okay.
Masti ಬಗ್ಗೆ ಹಿಂಗಿದೆ ನೋಡಿ.
ಹಾಂ ಹಾಂ.